ಆಗ್ತಾರಾ ಅಥವಾ ವ್ಯೂಸ್ ಕಡಿಮೆ ಆಗುತ್ತಾ ಅಂತ ಹೇಳಿ. ನಿಜವಾಗ್ಲೂ ಇಲ್ಲ, ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾರೆ, ವ್ಯೂಸ್ ಕೂಡ ಜಾಸ್ತಿ ಆಗುತ್ತೆ ನೀವು ಲೈವ್ ಬರೋದ್ರಿಂದ. ನನ್ನ channel ನಾನು ಆಲ್ರೆಡಿ ಹೇಳ್ತಾ ಇದ್ದೆ, ಒಬ್ರು ಮೇಡಮ್ ಇದ್ರು ನನಗೆ, ಸಾರಿ ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಬಟ್ ಅವ್ರ ಚಾನಲಲ್ಲಿ ಅವ್ರು ಬರ್ತಿದ್ದಿದ್ದೆ ಲೈವ್. ಇತ್ತೀಚೆಗೆ ವೀಡಿಯೋಸ್ ಮಾಡ್ತಾರೆ, ಬಟ್ ಲೈವ್ ತುಂಬ ಜಾಸ್ತಿ ಅವ್ರು ಬರ್ತಾ ಇದ್ದಿದ್ದು. ಸ್ಟಾರ್ಟಿಂಗ್ ಅವ್ರ channel ಕ್ರಿಯೇಟ್ ಮಾಡಿದಾಗ ಸ್ವಲ್ಪ ದಿವಸ ಅವ್ರಿಗೆ ಜಾಸ್ತಿ subscribers ಇರಲಿಲ್ಲ. ಅವಾಗ ಅವ್ರು ಹೇಳ್ತಾ ಇದ್ರು, ನಾರ್ಮಲ್ ಆಗಿ ಅವ್ರು ಏನು ಬಂದರೆ ಸಂಜೆ ಆದರೆ ಈವ್ನಿಂಗ್ ಎಲ್ಲರೂ ಲೈವ್ ಬರೋರು, ಎಲ್ಲರೂ ಸೇರ್ಕೊಂಡು ಮಾತಾಡೋರು, ಚಾಟ್ ಮಾಡೋರು, ಜಸ್ಟ್ ಚಾಟ್ ಮಾಡೋರು ಅಷ್ಟೇ. ಸೊ ಲೈವ್ ಬರ್ತಾ ಇದ್ರು. ಅವ್ರ ಜನ ಅವರ ಕಮೆಂಟ್ ಮೀನ್ಸ್ ಕಮೆಂಟ್ ಮಾಡೋರ ಜೊತೆಲಿ ಅವರ subscribers ಏನಿದ್ರೆ ಅವ್ರ ಜೊತೆ ಇಂಟ್ರಾಕ್ಷನ್ ನಡೀತಾ ಇತ್ತು ದಿನ. ಅವ್ರು ಅದೇ ಥರ ಮಾಡ್ತಾ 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 ಅವರಿಗೆ subscribers ಅಷ್ಟೇ ಅಲ್ಲದೆ ವ್ಯೂಸ್ ಕೂಡ ಜಾಸ್ತಿ ಆಯಿತು, ಅವ್ರಿಗೆ ಸಪೋರ್ಟ್ ಮಾಡೋರು ಜಾಸ್ತಿ ಆದರು. ಅವರ ಒಂದು ಇವಾಗ ಅವ್ರದ್ದು ಬೇಸ್ ಪೂರ್ತಿ ಎಷ್ಟು ಒಂದು ಎಷ್ಟೋ ಕೆ ಅವ್ರದ್ದು ನೀವು ನಂಬಲ್ಲ, ಅಷ್ಟೊಂದು ಚೆನ್ನಾಗಿ subscribers ಗ್ರೋ ಆಗಿದ್ದಾರೆ, ವ್ಯೂಸ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಅರ್ನಿಂಗ್ಸ್ ಕೂಡ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಫಸ್ಟ್ ಏನಂತ ಅಂದರೆ ನೀವು ಲೈವ್ ಬರಬೇಕು. ನಮ್ಮ ಚಾನಲಲ್ಲಿ ಲೈವ್ ಬರೋಂಥದ್ದು ಏನು ವಿಷಯನೇ ಇಲ್ಲ ಅಂತ ಅಂದರೂ ಕೂಡ ಫೇಸ್ ತೋರಿಸ್ತೆ ನೀವು ಲೈವ್ ಬರೋದು ಹೇಗೆ ಅನ್ನೋದು ಕೂಡ ನಾನು ವಿಡಿಯೋ ಮಾಡಿದ್ದೆ, ನಾನು ಲಿಂಕ್ಗಳನ್ನು ಕೊಟ್ಟಿರ್ತೀನಿ ಲೈವ್ದು. ಇನ್ನೂ ಒಂದ್ಸರಿ ಇವಾಗ ನಾನು ಸ್ಕ್ರೀನ್ ರೆಕಾರ್ಡಿಂಗ್ ನಾನು ಇಲ್ಲಿ ಪಕ್ಕದಲ್ಲೇ ಹಾಕ್ತಾ ಹೋಗ್ತೀನಿ.
ಫಸ್ಟು ನೀವು ಏನು ಆ್ಯಡ್ ಸಿಂಬಲ್ ಕೊಡ್ತೀರಾ, ಪ್ಲಸ್ ಸಿಂಬಲ್ನ ನೀವು ಪ್ರೆಸ್ ಮಾಡ್ತಿದ್ದ ಹಾಗೆಯೇ ನಿಮಗೇನು ಅಪ್ಲೋಡ್ ಇದು ಆಪ್ಷನ್ ತೋರಿಸುತ್ತೆ. ಅದರಲ್ಲಿ ಲೈವ್ ಆಪ್ಷನಲ್ಲಿ ನೀವು ಲೈವ್ ಆಪ್ಷನ್ಗೆ ಹೋಗಬೇಕು. ಸೊ ಲೈವ್ ಆಪ್ಷನ್ಗೆ ಹೋಗಾದ್ಮೇಲೆ ನೀವು ಫಸ್ಟ್ ಕೊಡಬೇಕಾಗಿರುವಂಥದ್ದು ಟೈಟಲ್. ಟೈಟಲ್ ಹೇಗಿರಬೇಕು ಅಂದರೆ ಯುನಿಕ್ ಆಗಿರಬೇಕು, ಜೊತೆಲಿ ಯಾರಿಗೆ ಆದರೂ ಏನು ಒಂದು ಲೈವ್ ಚಾನಲ್ದೇ ಆದ್ರೂ ಅದನ್ನು ನೋಡೋಕ್ಕೆ, ವಾಚ್ ಮಾಡೋಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಬರಬೇಕು. ಆ ರೀತಿಯಾಗಿ ಏನಾದರೂ ಒಂದು ಯುನಿಕ್ ಆಗಿರುವಂಥ ಟೈಟಲ್ನ ಕೊಡಿ. ಅದಾದಮೇಲೆ ನಿಮ್ಮ ಒಂದು ಆಡಿಯನ್ಸ್ ಯಾರು, ಕಿಡ್ಸ್ಗೆ ಅದೊಂದು ಕೊಟ್ಕೊಳ್ಳಿ. ಆಮೇಲೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಕೊಳ್ಳಿ. ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ಏನು ಬೇಕೋ ಅದನ್ನು ಫಿಲಪ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮಗೆ ಸ್ಕ್ರೀನ್ ಕಾಸ್ಟ್ ಅಂತ ಇದೆಯಲ್ಲ, ಅದನ್ನು ನೀವು ಎನೇಬಲ್ ಮಾಡ್ಕೊಳ್ಳಿ. ಸೊ ಇದರಿಂದ ನಿಮಗೆ ಏನಂದರೆ ಫೇಸ್ ನೀವು ತೋರಿಸ್ತೇನೆ ಲೈವ್ಗೆ ಬರುವಂಥ ಆಪ್ಷನ್ ಇದೇನೆ ಸ್ಕ್ರೀನ್ ಕಾಸ್ಟ್ ಅಂತ. ಆದರೆ ನಿಮ್ಮ ಮೊಬೈಲ್ ಸ್ಕ್ರೀನ್ ಏನಿರುತ್ತೆ ಅದನ್ನು ತೋರಿಸ್ತಾ ಇರುತ್ತೆ. ಸೊ ನೀವು ಏನು ಸ್ಕ್ರೀನ್ ಇಟ್ಕೊಳ್ತೀರೋ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದಾದಮೇಲೆ ನೆಕ್ಸ್ಟು monetization ಆನ್ ಆಗಿತ್ತು ಅಂದರೆ ನೀವು ಎನೇಬಲ್ ಕೊಟ್ಕೊಳ್ಳಿ. ಯಾರಿಗೆಲ್ಲ ಆನ್ ಆಗಿಲ್ಲ, ಇವಾಗ 1000 subscribers ಆಗಬೇಕು ಅನ್ನೋರು ಅದನ್ನು ಬಿಟ್ಟಾಕ್ಬಿಡಿ, ಆಪ್ಷನ್ ಅವಶ್ಯಕತೆ ಇಲ್ಲ. ಹಾಗೆ ವರ್ಟಿಕಲ್ ಬೇಕಾ, ಹಾರಿಜೆಂಟಲ್ ಬೇಕಾ, ಮೊಬೈಲು ನೀವು ಯಾವ ರೀತಿ ಲೈವಲ್ಲಿ ಇಟ್ಕೊಳ್ತೀರಾ ಅದನ್ನು ತಗೊಳ್ಳಿ. ಅದಾದಮೇಲೆ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಇದೆ ಶೆಡ್ಯೂಲ್ ಅಂತ. ಸೊ ಇದು ಫಸ್ಟ್ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಇದ್ರೊಳಗಡೆ ಏನಂದರೆ ಶೆಡ್ಯೂಲ್ ಮಾಡಿ ಇಟ್ಕೊಳ್ಬೇಕು. ಇವತ್ತು ನಾನು ಇವತ್ತು 20ನೇ ತಾರೀಕು, 21ನೇ ತಾರೀಕು ಯಾವತ್ತು ನಾವು ನೀವು ಲೈವ್ ಬರಬೇಕು ಅಂತ, ಇವಾಗ ನಾನು 20th ತೋರಿಸಿದ್ದೀನಿ. ಇವತ್ತೇ ನಾನು ಲೈವ್ ಬರಬೇಕು ಅಂದರೆ, ನಾನು ಇವಾಗ ಒಂದು ಇಷ್ಟು ಗಂಟೆಗೆ ಲೈವ್ ಬರಬೇಕು ಅಂದರೆ ಒಂದು 10 ನಿಮಿಷ ಎಕ್ಸ್ಟ್ರಾ ಇಟ್ಕೊಳ್ಳಿ. ಇವಾಗ ನಾನು 2 ಗಂಟೆ ಲೈವ್ ಬರ್ತೀನಿ ಅಂದರೆ ಒಂದು 10 ನಿಮಿಷ ಎಕ್ಸ್ಟ್ರಾ ಇಟ್ಕೊಳ್ಳೋದು. 1 ಗಂಟೆಗೆ ಲೈವ್ ಬರ್ತೀನಿ ಅಂದರೆ 10 ನಿಮಿಷ, ನೀವು ಇವಾಗ 1 ಗಂಟೆಗೆ ಬರ್ತೀನಿ ಅಂದರೆ 10 ನಿಮಿಷ ಮುಂಚೆನೇ ನೀವು ಬಿಫೋರ್ ನೀವು ಅದನ್ನು ಸೆಟ್ಟಿಂಗ್ಸ್ನ ಆನ್ ಮಾಡಿ ಇಟ್ಕೊಂಡಿರಬೇಕು. 1 ಗಂಟೆಗೆ ಬರೋಕ್ಕೆ 10 ನಿಮಿಷದ ಮುಂಚೆ ಇವೆಲ್ಲ ನೀವು ಪ್ರೊಸೀಜರ್ನ ಮುಗಿಸ್ಬೇಕು. ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನೀವು ಇಲ್ಲಿ ಥಂಬ್ನೇಲ್ನ ಅಪ್ಲೋಡಿಗೆ ಕೊಟ್ಟಾದಮೇಲೆ ನಿಮಗೆ ಇಲ್ಲಿ ಥಂಬ್ನೇಲ್ ಆಪ್ಷನ್ ಕೇಳುತ್ತೆ. ಸೊ ಥಂಬ್ನೇಲ್ ಅಪ್ಲೋಡಿಗೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಥಂಬ್ನೇಲ್ ಸ್ವಲ್ಪ ಅದು ಟೈಮ್ ತೊಗೊಳುತ್ತೆ. ಅಪ್ಲೋಡ್ ಥಂಬ್ನೇಲ್ ಅನ್ನೋದನ್ನು ನೀವು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ರೆ ಅದನ್ನೇ ಕೊಟ್ಕೊಳ್ಳಿ. ಇಲ್ಲ ನೀವು ನಿಮ್ಮದು ಯಾವ ಥರ ಫೋಟೋಸ್ ಕೂಡ ನೀವು ಹಾಕಿ ಬಿಡ್ಬೋದು. ಯಾವುದಾದ್ರೂ ನೀವು ಇದನ್ನು ಇದಕ್ಕೆ ಅಪ್ಲೈ ಮಾಡಿ ಬಿಡ್ಬೋದು. ಸೊ ಇಲ್ಲಿ ಅಪ್ಲೋಡ್ ಥಂಬ್ನೇಲ್ ಅಂತ ಕೊಟ್ಟಾದಮೇಲೆ ಸೊ ಥಂಬ್ನೇಲ್ ಅಪ್ಲೋಡ್ ಆಗುತ್ತೆ. ಅದಾದಮೇಲೆ ನೀವು ಇಲ್ಲಿ ಗೋ ಲೈವ್ ಕೊಡಬಾರ್ದು, ಡನ್ ಕೊಟ್ಟರೆ ನೀವು ಡನ್ ಕೊಟ್ಟು ಸೇವ್ ಮಾಡಿಬಿಟ್ರೆ ಅದು ಸೇವ್ ಆಗಿರುತ್ತೆ. ಅದು ಒಂದು ಕಡೆ ಹೋಗಿ ಸೇವ್ ಆಗಿರುತ್ತೆ. ನಿಮ್ಮ ಒಂದು ವಿಡಿಯೋ ಏನಿರುತ್ತೆ ಲೈವ್ ಬರುವಂಥದ್ದು ಒಂದು ಆಪ್ಷನ್ ಸೇವ್ ಆಗಿರುತ್ತೆ. ಸೊ ಇವಾಗ ನೀವೇನು ಮಾಡಬೇಕಂದ್ರೆ ನೀವು ಮತ್ತೆ ವಾಪಸ್ ಬರಬೇಕು. ಗೂಗಲ್ ಕ್ರೋಮ್ನಲ್ಲಿ ನಿಮ್ಮ ಒಂದು channel ನ ಓಪನ್ ಮಾಡ್ಕೊಳ್ಳಿ. ಅದಾದಮೇಲೆ ಅದರಲ್ಲಿ ಸೆಕೆಂಡ್ ಆಪ್ಷನ್ ನಿಮಗೆ ಏನು ವಿಡಿಯೋ ಆಪ್ಷನ್ ಇರುತ್ತೆ, ನಿಮ್ಮ channel ನಲ್ಲಿ ಇರುವಂಥ ವೀಡಿಯೋಸ್ಗಳದ್ದೇನು ಆಪ್ಷನ್ ತೋರಿಸುತ್ತೆ, ಅಲ್ಲಿ ಓಪನ್ ಮಾಡ್ಕೊಂಡಾದಮೇಲೆ ನಿಮಗೆ ಒಂದು ಯಾವ ಲೈವ್ ಬರ್ತಿದ್ದೀರಲ್ಲ ಅದನ್ನು ಅದ್ರ ಮೇಲೆ ಮತ್ತೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಸೆಕೆಂಡ್ ಆಪ್ಷನ್ ಇನ್ನೊಂದಿರುತ್ತೆ ನಿಮಗೆ, ಆ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡೋದ್ರಿಂದ ನಿಮಗೆ ಏನಾಗುತ್ತೆ ಅಂತಂದರೆ ನಿಮ್ಮ ಒಂದು channel ಯಾರು ಕಮೆಂಟ್ ಮಾಡಬೇಕು ಅಥವಾ ಯಾರು ಲೈವ್ ನೋಡಬೇಕು ಇದೆಲ್ಲ ತೋರಿಸ್ತಾ ಹೋಗುತ್ತೆ. ಸೊ ಇಲ್ಲಿ ನೀವು ಆ ಪೆನ್ಸಿಲ್ ಐಕನ್ ಒಂದು ಇರುತ್ತೆ, ಅದ್ರ ಕೆಳಗಡೆ ಇನ್ನೊಂದು ಆಪ್ಷನ್ ಇರುತ್ತೆ, ಅದನ್ನ ಮೇಲೆ ನೀವು ಕ್ಲಿಕ್ ಮಾಡೋದ್ರಿಂದ ಲೈವ್ ಚಾಟ್ ಅಂತ ಇರುತ್ತೆ. ಅದಾದಮೇಲೆ ಪಾರ್ಟಿಸಿಪೆಂಟ್ ಮೋಡ್ಸ್ ಅಂತ ಇರುತ್ತೆ, who can send message ಅಂತ ಇರುತ್ತೆ. ಅದರಲ್ಲಿ ನೀವು ಓನ್ಲಿ subscribers ಅಂತ ಇರುತ್ತೆ, ಅದನ್ನು ಆಪ್ಷನ್ನ ನೋಡ್ಕೊಳ್ಳಿ, ಇನ್ನೂ ನೀಟಾಗಿ ಕೇಳ್ಕೊಳ್ಳಿ. So second one participant mode ಅಂತ ಇರುತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು who can send messages ಅಂತ ಇರುತ್ತೆ, ಅಲ್ಲಿ ನೀವು subscribers ಅಂತ ಇರುತ್ತೆ. ಸೊ ಇದನ್ನು ನಾನು ಝೂಮ್ ಮಾಡಿ ಇನ್ನೊಂದ್ಸತಿ ತೋರಿಸಿ ನೋಡಿ, ಅದು subscribers, ಓನ್ಲಿ subscribers ಅಂತ ಇರೋದ್ರ ಮೇಲೆ ಮಾತ್ರ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಆವಾಗ ನಿಮ್ಮ subscribers ಅಷ್ಟೇ ನಿಮಗೆ ಕಮೆಂಟ್ ಮಾಡೋಕ್ಕಾಗುತ್ತೆ. ಸೊ ಎಷ್ಟೋ ಜನ ಲೈವ್ ಚಾಟ್ ಮಾಡೋಕ್ಕೋಸ್ಕರ ಅಂತಲೇ ಬರ್ತಾರೆ ಕೆಲವರು. ಹಂಗಿದ್ದಾಗ ನಿಮಗೆ ಅವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ಅದಾದಮೇಲೆ ಚಾಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದರಿಂದ ನಿಮಗೆ subscribers ಗ್ರೋ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
So subscribers, only for subscribers ಅಂತ ಕೊಡಿ. ಅದಾದಮೇಲೆ ಕಮೆಂಟ್ ಮಾತ್ರ ಯಾವಾಗಾದರೂ ಮಾಡೋ ಥರ ಕೊಡಬೇಕು. ಅಲ್ಲಿ 5 ಸೆಕೆಂಡ್ಸ್ 10 ಸೆಕೆಂಡ್ಸ್ ಆದಮೇಲೆ ಅಂತ ಇರುತ್ತೆ. ಸೊ ಅದೇನು ಕೊಡಬೇಡಿ, ಎನಿ ಟೈಮ್ ಅಂತ ಕೊಟ್ಬಿಡಿ. ಬಟ್ subscribers ಮಾತ್ರ ಕಮೆಂಟ್ ಮಾಡಬೇಕು ಅನ್ನೋದು ಕೊಟ್ಟಾಗ ಯಾರೇ ಲೈವಲ್ಲಿ ಬಂದು ಕಮೆಂಟ್ ಮಾಡಬೇಕು ಅಂತಂದ್ರೂ ಅವ್ರು ನಿಮಗೆ channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಕಮೆಂಟ್ ಮಾಡ್ತಾರೆ. ಸೊ ಇದೆಂಥ ಒಳ್ಳೆ ಫೀಚರ್ಸ್ ಅಂದರೆ, ಎಷ್ಟು ಜನ ನಾನು ಲೈವ್ channel ಚೆಕಿಂಗಲ್ಲಿ ನನಗೆ ಹಿಂಗೆ subscribers ಆವಾಗ 1000 subscribers ಆಗಿದ್ದು ಕೂಡ ನಾನು ಲಾಸ್ಟಿಗೆ ಅಂದರೆ ಆಲ್ರೆಡಿ ಚೆನ್ನಾಗಿ ಗ್ರೋ ಆಗ್ತಾನೆ ಇತ್ತು ನನ್ನ channel. But last 1000 subscribers ಲೈವ್ನಲ್ಲೇ ಮಾಡಿಕೊಂಡು ಹಾಗೆ channel ಚೆಕಿಂಗ್ ಕೂಡ ಮಾಡಿದ್ದೆ ನಾನು, ಬೇರೆಯವ್ರ channel ನ ಚೆಕ್ ಮಾಡಿ ಹೇಳೋದು. ಸೊ ಆ ಟೈಮ್ನಲ್ಲಿ ನನಗೆ 1000 subscribers ಕೂಡ ಕಂಪ್ಲೀಟ್ ಆಗಿದ್ರು. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನಿಮ್ಮ channel ಕೂಡ ಗ್ರೋ ಆಗೋದಕ್ಕೆ ಇದು ಒಂದು ಟ್ರಿಕ್ಕನ್ನು ಯೂಸ್ ಮಾಡಿ. ಓನ್ಲಿ ಫಾರ್ subscribers ಅನ್ನೋ ಒಂದು ಆಪ್ಷನ್ನ ಕೊಡಿ. ಆವಾಗ ನಿಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡ್ತಾರೆ. ಆದಷ್ಟು ಲೈವ್ ಬನ್ನಿ. ಸ್ವಲ್ಪ ದಿವಸ ನೀವು ಏನೇ ಒಂದು ವಿಡಿಯೋ ಅಡುಗೆ ಮಾಡ್ತಿದ್ದೀರಾ ಅಂದ್ರೂ ಆ ಅಡುಗೆದೇನಾದ್ರು ತೋರ್ಸೋದಾಗಲಿ, ಅಡುಗೆ ಬಗ್ಗೆ ಹೇಳೋದಾಗಲಿ, ಅದ್ರದ್ದು ಬದಲಾಗೆ ಲೈವ್ ಬಂದನ್ನು ಮಾಡ್ಬೋದು. ವ್ಲಾಗ್ ಮಾಡ್ತಿದ್ದೀರಾ ಅಂದರೆ ವ್ಲಾಗಲ್ಲಿ ಕೂಡ ಸುಮ್ಮನೆ ಲೈವಲ್ಲಿ ಕುತ್ಕೊಂಡು ಚಾಟ್ ಮಾಡಿ. ಬೇರೆ ಒಂದು ವಿಷಯ ಹೇಳ್ತಿದ್ದೀರಾ ಲೈವಲ್ಲಿ ಕುತ್ಕೊಂಡು ಮಾಡಿ. ನನ್ನ ಟೆಕ್ ಚಾನಲಲ್ಲಿ ಕೂಡ ನಾನು ಲೈವಲ್ಲಿ ಬಂದು channel ಚೆಕ್ ಮಾಡಿದ್ದೀನಿ. ಸೊ ಈ ರೀತಿಯಾಗಿ ನಿಮ್ಮ ಕ್ರಿಯೇಟಿವಿಟಿ ಮೇಲೆ ಇರುತ್ತೆ ಅದು. So channel checking live ಬಂದಾಗ ನೀವು subscribers ಮಾತ್ರ ಕಮೆಂಟ್ ಮಾಡಬೇಕು ಅಂದಾಗ ಸಬ್ಸ್ಕ್ರೈಬ್ ಆಗಿ ನಿಮಗೆ ಕಮೆಂಟ್ ಮಾಡ್ತಾರೆ. ಎಷ್ಟೋ ಜನ ಮತ್ತೆ ಅನ್ಸಬ್ಸ್ಕ್ರೈಬ್ ಆಗೋರು ಇರ್ತಾರೆ, ಬಟ್ channel ಚೆನ್ನಾಗಿ ನಿಜವಾಗ್ಲೂ ಗ್ರೋ ಆಗೇ ಆಗುತ್ತೆ. ನಿಮ್ಮ ಏನು ಒಂದು ಕಂಟೆಂಟ್ ಏನಿರುತ್ತೆ ಅದು ಯಾವ್ದ್ರ ಮೇಲೆ ಇರುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ವಿಷಯನ ಒಂದ್ಸರಿ ಚೆಕ್ ಮಾಡಿ ನೋಡಿ, ನಿಜವಾಗ್ಲೂ ಫೇಲ್ ಆಗೋದೇ ಇಲ್ಲ. ಅವರೊಬ್ರು ಮೇಡಮ್ ಹೇಳಿದ್ ನಾನು, ಅವರು ಮಾಡಿದ್ದಾರೆ, ಅವರು ಈಗಾಗಲೇ ಎಷ್ಟು 2-3 channel ನ ಮಾಡ್ಕೊಂಡಿದ್ದಾರೆ, 2-3 ಚಾನಲಲ್ಲಿ ಒಳ್ಳೊಳ್ಳೆ subscribers ಆಗಿದ್ದಾರೆ, ಒಳ್ಳೆ ವ್ಯೂಸ್ ಇದೆ. ಸೊ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ, ಲೈವ್ ಬರೋದು ನಿಜವಾಗ್ಲೂ ತುಂಬ ಒಳ್ಳೆ ಐಡಿಯಾ ಅಂತಲೇ ಹೇಳ್ಬೋದು. ಬೆಸ್ಟ್ ಐಡಿಯಾ ನಿಮ್ಮ channel ನ ಗ್ರೋ ಮಾಡ್ಕೊಳ್ಳಿಕ್ಕೆ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಹೇಗಾಯಿತು ಅನ್ನೋದನ್ನ ನೀವು ಕಮೆಂಟ್ ಮಾಡಿ ಮತ್ತೆ ನನಗೆ ತಿಳಿಸಿ ಅಂತ ಹೇಳ್ತಾ.